ಎಲ್ರಿಗೂ ನಮಸ್ಕಾರ, ಮಮತಾ ಚಾನಲ್ಗೆ ಸ್ವಾಗತ. ನಾನು ಇವತ್ತು baadaamipuri ಮಾಡ್ತೇನೆ. ಈ ಥರ baadaamipuri ಮಾಡೋದ್ರಿಂದ ಒಂದು ವಾರ ಇಟ್ಟರು ಕೂಡ ಮೇಲೆ ಕ್ರಿಸ್ಪಿನೆಸ್ ಇರುತ್ತೆ, ಒಳಗೆ ಸಾಫ್ಟಾಗಿರುತ್ತೆ.
baadaamipuri ಮಾಡೋದಕ್ಕೆ ನಾನು ಒಂದು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದೆರಡರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪನ ಮೆಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೇನೆ. ಜಾಸ್ತಿ ಹಾಕೋಣಕ್ಕೆ ಹೋಗಬಾರ್ದು. ಈ ಒಂದು ಅರ್ಧ ಕೆ ಜಿ ಹಿಟ್ಟಿಗೆ ಇಷ್ಟು ಒಂದೆರಡರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಎಣ್ಣೆ ಹಾಕ್ಕೋಬಾರ್ದು, ಸ್ವೀಟ್ಗೆ ಯಾವಾಗಲೂ ತುಪ್ಪನೇ ಹಾಕ್ಕೋಬೇಕು. ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕೆಲ್ಲ ತುಪ್ಪ ಎಲ್ಲನ ಮೈದಾ ಹಿಟ್ಟಿಗೆ ಕಲಿಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಾನಿಲ್ಲಿ ಒಂದು ಸ್ವಲ್ಪ ಫುಡ್ ಕಲರ್ ಆ್ಯಡ್ ಮಾಡ್ತಾಯಿದ್ದೀನಿ. ಫುಡ್ ಕಲರ್ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಇಲ್ಲಾಂದರೆ ನಿಮಗೆ ಯಾವ ಫುಡ್ ಕಲರ್ ಬೇಕೋ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಬಿಟ್ಟು ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಕೈಯಿಂದನೇ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪನೇ ನೀರು ಹಾಕ್ಕೊತ ಕಲಿಸ್ಕೋಬೇಕಾಗತ್ತೆ. ಒಂದು ಸ್ವಲ್ಪನೇ ನೀರು ಹಾಕ್ಕೊಂಬಿಟ್ಟು ಕಲಿಸ್ಕೋಬೇಕು. ಈ ಕನ್ಸಿಸ್ಟೆನ್ಸಿ ಕಲಿಸ್ಕೊಂಡಿದ್ದೀನಿ ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ವಾ. ಇದಕ್ಕೆ ಒಂದು ಸ್ವಲ್ಪ ಒಂದು ಡ್ರಾಪ್ ಅಷ್ಟು ಎಣ್ಣೆ ಹಾಕ್ಕೊಂಬಿಟ್ಟು ಮೇಲೆ ಇನ್ನೊಂದು ಸ್ವಲ್ಪ ಎಲ್ಲ ಸಾಫ್ಟ್ ಆಗಬೇಕು ಒಂಚೂರು ಮೇಲ್ಗಡೆ ಎಲ್ಲನ. ಅದಕ್ಕೆ ನಾನಿಲ್ಲಿ ಈ ಕನ್ಸಿಸ್ಟೆನ್ಸಿ ನಾನು ಕಲಿಸ್ಕೊಂಡಿದ್ದೀನಿ. ತುಂಬ ಮೆತ್ತಗೆ ಇರಬಾರ್ದು, ಗಟ್ಟಿಗೆ ಇರಬಾರ್ದು, ಈ ಕನ್ಸಿಸ್ಟೆನ್ಸಿ ಇರಬೇಕು ಯಾವಾಗ್ಲೂ. ಬಾದಾಮಿ ಪೂರಿಗೆ ತುಂಬ ಗಟ್ಟಿಯಾಗಿಬಿಟ್ರೆ ಎಟ್ಟಾಗ್ಬಿಡ್ತವೆ, ಮೆತ್ತಗೆ ಹಿಟ್ಟಿದ್ಬಿಟ್ರೆ ಅದು ಚೆನ್ನಾಗಿ ಆಗೋದಿಲ್ಲ, ತುಂಬ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನಾವು ತೀರಾ ಮೆತ್ತಗೆ ಇರಬಾರ್ದು, ಗಟ್ಟಿಗೆ ಇರಬಾರ್ದು. ಆ ಥರನೇ ನಾವು ಬಾದಾಮಿ ಪೂರಿಗೆ ಯಾವಾಗಲೂ ಈ ಥರನೇ ಈ ಕನ್ಸಿಸ್ಟೆನ್ಸಿಯಲ್ಲೇ ನಾವು ಹಿಟ್ಟು ಕಲಿಸ್ಕೊಂಡ್ಬಿಟ್ಟು ಈಗ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು 1 ಗಂಟೆಯಿಂದ 3/4 ಗಂಟೆ ತಾಸು, ಇಲ್ಲಾಂದರೆ 45 ಮಿನಿಟ್ಸ್, ಇಲ್ಲಾಂದರೆ 1 ಅವರ್ ಆದರೂ ಕೂಡ ಇದು ನೆನೆಬೇಕಾಗುತ್ತೆ. ಇಲ್ಲಿ 1 ಅವರು ನಾನು ನೆನೆದಕ್ಕೆ ಬಿಡ್ತೀನಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು. ನೆಕ್ಸ್ಟ್ ಇಲ್ಲಿ ಪಾಕ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಅರ್ಧ ಕೆ ಜಿಯಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಮೈದಾ ಹಿಟ್ಟಿಗೆ ಅರ್ಧ ಕೆ ಜಿಯಷ್ಟು ಸಕ್ಕರೆ ಬೇಕಾಗುತ್ತೆ. ಇದು ತೊಗೊಂಡ್ಬಿಟ್ಟಿದ್ದೀನಿ. ಈಗ ತೊಗೊಂಡ್ಬಿಟ್ಟು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಮುಳುಗೋಷ್ಟು ನೀರು ಹಾಕ್ಕೋಬೇಕಾಗುತ್ತೆ. ನಾನು ಸಕ್ಕರೆ ಮುಳುಗೋಷ್ಟು ಅಷ್ಟೇ ನೀರು ಹಾಕ್ಕೊತಿದ್ದೀನಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ಪಾಕ ಮಾಡ್ಕೊಳೋದು ಜಾಸ್ತಿ ಹೊತ್ತು ಟೈಮ್ ತೊಗೊಳುತ್ತೆ. ಅದಕ್ಕೋಸ್ಕರ ನಾವು ನೀರು ಒಂದು ಸ್ವಲ್ಪನೇ ಹಾಕ್ಕೋಬೇಕಾಗುತ್ತೆ. ಬಾದಾಮಿ ಪೂರಿಗೆ ಯಾವಾಗಲೂ ನಾವು ಒಂದೆಳೆ ಪಾಕನೇ ಮಾಡ್ಕೋಬೇಕು, ಎಳಗಾವು ಕೂಡ ಮಾಡ್ಕೋಬಾರ್ದು. ಯಾಕಂದರೆ ಅದು ಸ್ವೀಟು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೋಬೇಕಲ್ವಾ Puri, ಅದಕ್ಕೆ ನಾವು ಒಂದೆಳೆ ಪಾಕನ ನೀಟಾಗಿ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಇಲ್ಲಿ ಒಂದೆಳೆ ಪಾಕ ಕರೆಕ್ಟಾಗಿ ಬಂದಿದೆ. ಇದು ಇಳಿಯುತ್ತೆ ನೋಡಿ, ಈ ಥರ ಇಷ್ಟು ಒಂದು ಸ್ವಲ್ಪ ಕೈಗೆ ನೀರು ಎತ್ಕೊಂಡು ಈ ಥರ ಬರಬೇಕು ನಮ್ಮ ಪಾಕ. ಈ ಥರ ಬಂದಿದೆ. ಇವಾಗ ನಾವು ಇದನ್ನ ಸ್ಟವ್ ಆಫ್ ಮಾಡಿಬಿಟ್ಟು ಒಂದೆಡೆ ಪಾಕ ಕರೆಕ್ಟಾಗಿ ಬಂದಿದೆ. ಇವಾಗ ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೆ ನಾನಿವಾಗ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊತ ಇದ್ದೀನಿ. ಸ್ವೀಟ್ ಅಲ್ವಾ, ಏಲಕ್ಕಿ ಪುಡಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಇದಕ್ಕೇ ಹಾಕ್ಕೋಬೇಕು ಏಲಕ್ಕಿ ಪುಡಿನ. ಪಾನಕಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಸೈಡಿಗೆ ತೆಗೆದಿಡ್ತಾ ಇದ್ದೀನಿ. ಇವಾಗ ನಾನು ಇಲ್ಲಿ ಹಿಟ್ಟೇನು ಕಲಸಿಟ್ಕೊಂಡಿದ್ನಲ್ವ, ಅದನ್ನು ಈಗ ತಗೊತಾ ಇದ್ದೀನಿ. ಚೆನ್ನಾಗಿ ನಂದಿದೆ ನೋಡಿ ಇಲ್ಲಿ. ಇದನ್ನ ಒಂದ್ಸರಿ ಚೆನ್ನಾಗಿ ಎಲ್ಲನ ಇನ್ನೊಂದು ಸ್ವಲ್ಪ ಒಂದು 5 ನಿಮಿಷ ಮಿಕ್ಸ್ ಮಾಡ್ಕೋಬೇಕು. ನಾದ್ಕೋಬೇಕಾಗುತ್ತೆ. ಹಿಂಗೆ ನಾದ್ಕೊಳ್ಳೋದ್ರಿಂದ ಬಾದಾಮಿ Puri ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪನೇ ಹಿಟ್ಟು ತೊಗೊಂಡ್ಬಿಟ್ಟು ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಮಾಡ್ಕೋಬೋದು ಬಾದಾಮಿ ಪೂರಿನ. ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೊಳ್ಳಿ, ಸಣ್ಣದು ಬೇಕಂದರೆ ಸಣ್ಣದು ಮಾಡ್ಕೊಳ್ಳಿ. ಎಲ್ಲ ಇದೇ ಥರನ ಉಳ್ಳಿ ಮಾಡ್ಕೊಂಬಿಟ್ಟು ಒಂದು ಪ್ಲೇಟಿಗೆ ತೆಗೆದು ಇಟ್ಕೊತಾ ಇದ್ದೀನಿ ನಾನು. ನೆಕ್ಸ್ಟ್ ಇಲ್ಲಿ ಒಂದು ಮಣೆ ತೊಗೊಂಬಿಟ್ಟು ಲಟ್ಸ್ಕೋಬೇಕು. ತೀರಾ ತೆಳ್ಳಗೆ ಲಟ್ಸ್ಕೋಬಾರ್ದು ಯಾವಾಗಲೂ. ಹಿಟ್ಟೇನು ಹಚ್ಚೋ ಅವಶ್ಯಕತೆ ಇಲ್ಲ. ನೋಡಿಲ್ಲಿ ನಾನು ಹಿಟ್ಟೆ ಎಣ್ಣೆ ಏನೂ ಹಚ್ತಾನೇ ಇಲ್ಲ. ಈ ಥರ ನೆಕ್ಸ್ಟು ಫೋಲ್ಡ್ ಮಾಡ್ಕೋಬೇಕು. ಟ್ರಯಾಂಗಲ್ ಶೇಪಲ್ಲೇ ಇರುತ್ತೆ ಬಾದಾಮಿ Puri ಯಾವಾಗಲೂ. ಥರನೇ ಈ ಕನ್ಸಿಸ್ಟೆನ್ಸಿ ಇರಬೇಕು, ಇಷ್ಟು ಇರಬೇಕಿದು. ತುಂಬ ತೆಳ್ಳಗೆ ಉದ್ಕೊಳಕ್ಕೆ ಹೋಗ್ಬಾರ್ದು ಯಾವಾಗಲೂ. ತೆಳ್ಳಗೆ ಉದ್ಕೊಂಡ್ರೆ ಚೆನ್ನಾಗಿ ಆಗೋದಿಲ್ಲ. ಎಲ್ಲ ಏನೋ ಇದೇ ಥರನೇ ಉದ್ಕೋಬೇಕಾಗುತ್ತೆ. ನೋಡಿಲ್ಲಿ ಎಲ್ಲನೂ ಇದೇ ಥರನೇ ಉದ್ಕೊಂಡಿದ್ದೀನಿ. ತುಂಬ ತೆಳ್ಳಗೆ ಉದ್ಕೊಳಕ್ಕೆ ಹೋಗ್ಬಾರ್ದು ಯಾವಾಗ್ಲೂ. ಈಗ ನೆಕ್ಸ್ಟ್ ಇಲ್ಲಿ ನಾನಿಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಈಗ ಒಂದೊಂದೇ ಬಾದಾಮಿ ಪೂರಿನ ಹಾಕ್ತಾಯಿದ್ದೆ ನೋಡಿ. ಹುಷಾರಾಗಿ ಹಾಕಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು ಎಣ್ಣೆ ಕಾದ್ಮೇಲೆ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಕರ್ಕೋಬೇಕು ಯಾವಾಗಲೂ ನಾವು ಬಾದಾಮಿ ಪೂರಿನ. ಹಿಟ್ಟು ಒಳಗಡೆ ಬೇಯೋದಿಲ್ಲ, ಮೇಲ್ಗಡೆ ಸೀದೋಗ್ಬಿಡುತ್ತೆ.
ಈಗ ಬೆಂದಿದೆ, ಇದನ್ನು ನಾನು ತೆಗಿತಾ ಇದ್ದೀನಿ. ಇದು ಕರ್ಕೋಬೇಕಿದು. ಕಲರ್ ಕೂಡ ತುಂಬ ಚೆನ್ನಾಗಿದೆ ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ವಾ? ಎಲ್ಲವನ್ನೂ ಇದೇ ಥರನೇ ನಾವು ಕರ್ಕೋಬೇಕಾಗುತ್ತೆ ಬಾದಾಮಿ ಪೂರಿನ. ಇಲ್ಲಿ ಒಂದೊಂದೇ ಬಾದಾಮಿ ಪೂರಿನ ನಾನಿಲ್ಲಿ ಪಾಕ ಮಾಡಿ ಇಟ್ಕೊಂಡಿದ್ದಲ್ವಾ, ಅದರಲ್ಲಿ ಹಾಕ್ಬಿಟ್ಟು ಎಲ್ಲನ ಈ ಥರ ಎಲ್ಲ ಸಕ್ಕರೆ ಎಲ್ಲನ ಸಕ್ಕರೆ ಪಾಕ ಎಲ್ಲ ಇದಕ್ಕೆ ಹೊಂದ್ಕೋಬೇಕು. ಆ ಥರ ಎದ್ದುಬಿಟ್ಟು ನಾವಿಲ್ಲಿ ಇದಕ್ಕೆ ನಾನು ಮೊದಲಿಗೆ ಇಲ್ಲಿ ಒಂದು ಸ್ವಲ್ಪ ಕೊಬ್ಬರಿ, ಒಂದು ಸ್ವಲ್ಪ ಕಸಕಸೆ ಹಾಕ್ಕೊತಾ ಇದ್ದೀನಿ ಕೆಳಗಡೆ. ಇದು ಪಾಕ ಎದ್ದಿರ್ತೀವಲ್ವ, ಆ ಬಾದಾಮಿ ಪೂರಿನ ಇಲ್ಲಿ ಹಾಕಬೇಕಾಗುತ್ತೆ. ಎಲ್ಲವನ್ನೂ ಇದೇ ಥರನೇ ಮಾಡ್ಕೋಬೇಕಾಗುತ್ತೆ ನಾವಿಲ್ಲಿ. ನೆನೆದಕ್ಕೇನು ಬಿಡಬಾರ್ದು, ಇಮಿಡಿಯೇಟಾಗಿ ತೆಗೆದಿಡಬೇಕು. ಈ ಥರ ನೆಕ್ಸ್ಟ್ ಇಲ್ಲಿ ನಾನು ಒಂದು ಸ್ವಲ್ಪ ಮೇಲೆ ಕಸಕಸೆ ಮತ್ತು ಡ್ರೈ ಕೊಕೊನಟ್ ತುರಿದು ಇಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಎಲ್ಲ ಬಾದಾಮಿ ಪೂರಿಗೂ ಇದೇ ಥರನೇ ನಾವು ಮಾಡ್ಕೋಬೇಕಾಗತ್ತೆ. ಎಲ್ಲನೂ ಇದೇ ಥರನ ಪಾಕದಲ್ಲಿ ಎತ್ಕೊಂಡು ಇಟ್ಕೋಬೇಕು. ಈಗ ಎಲ್ಲದು ಬಾದಾಮಿ Puri ಮಾಡೋದಾಗಿದೆ. ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಈ ರೆಸಿಪಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.